Hello, hello, excuse me. ಹೌದು, ನೀವು ಇಷ್ಟೆಲ್ಲ ಶುಗರ್ ಹಾಕಿ ನಿಮ್ಮ ಕಸ್ಟಮರ್ಸ್ಗೆ ಕಾಫಿ ಸರ್ವ್ ಮಾಡ್ತಿದ್ದೀರಲ್ಲ, ಈ ಶುಗರಿಂದ ಏನೇನು ಪ್ರಾಬ್ಲಮ್ ಆಗುತ್ತೆ ಅನ್ನೋ ಐಡಿಯಾ ಇದೆಯಾ?
ಇಲ್ಲ ಮೇಡಮ್, ನನಗೆ ಗೊತ್ತಿಲ್ಲ.
ಶುಗರಿಂದ ಡಯಾಬಿಟೀಸ್ ಆಗುತ್ತೆ ರೀ, ಒಬೆಸಿಟಿ ಬರುತ್ತೆ, ಆಸ್ತಮಾ ಬರುತ್ತೆ, ಅಪ್ಪ ಅಪ್ಪ ಆಗಕ್ಕಾಗಲ್ಲ, ಅಮ್ಮ ಅಮ್ಮ ಆಗಕ್ಕಾಗಲ್ಲ, ಮಗು ಬೆಳೆಯೋಲ್ಲ ರೀ, ಫುಡ್ ಅಲರ್ಜಿ ಆಗುತ್ತೆ, ಮಕ್ಕಳಿಗೆ ಲರ್ನಿಂಗ್ ಡಿಸೇಬಿಲಿಟೀಸ್ ಆಗುತ್ತೆ. Sugar is poison. ಹೌದು, ಒಂದ್ ಕಪ್ಗೆ ಎಷ್ಟು ಶುಗರ್ ಹಾಕ್ತೀರಾ?
ಕಂಪನಿ ನಾರ್ಮ್ಸ್ ಎಷ್ಟಿದೆ ಅಷ್ಟೇ ಹಾಕ್ತೀವಿ, ಅದಕ್ಕಿಂತ ಜಾಸ್ತಿ ಹಾಕಲ್ಲ, ಅದಕ್ಕಿಂತ ಕಡಿಮೆ ಹಾಕಲ್ಲ.
ಅಲ್ಲ, ಒಂದ್ ಸಿಗರೆಟ್ ಪ್ಯಾಕ್ ತಗೊಂಡ್ರೆ ಅದ್ರ ಮೇಲೆ ಸ್ಮೋಕಿಂಗ್ ಕಾಸಸ್ ಕ್ಯಾನ್ಸರ್ ಅಂತ ಹಾಕ್ತಾರೆ. ನೀವೇನಾದ್ರೂ ಆ ಥರ ಕಾಫಿ ಸರ್ವ್ ಮಾಡುವಾಗ ಶುಗರಿಂದ ಈ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತೀರಾ?
ಇಲ್ಲ ಮೇಡಮ್.
ಅದಿರ್ಲಿ ಬಿಡಿ, ಈ ಪ್ಯಾಂಪ್ಲೆಟ್ ತಗೊಳ್ಳಿ, ಇದ್ರಲ್ಲಿ ನನ್ನ ನಂಬರ್ ಇದೆ. ನಿಮ್ಮ ಕಸ್ಟಮರ್ಸ್ಗೆ ಕಾಫಿ ಸರ್ವ್ ಮಾಡುವಾಗ ಅದ್ರ ಜೊತೆ ಇದನ್ನು ಕೊಡಿ, ನನ್ನ ನಂಬರ್ ಇದೆ, ನಂಬರ್ ಕಾಣಿಸೋ ಹಾಕ್ಕೊಡಿ. We can have a deal.
ಹಾಂ,
Do remember, sugar is poison, but Doctor Rupa is medicine. I will take care of everything. Number ಇಲ್ಲೇ ಇದೆ, ಕ್ಲಿನಿಕ್ ಪಕ್ಕದಲ್ಲಿದೆ. ಏನೇ ಇದ್ರೂ ಕಾಲ್ ಮಾಡಿ. I am just call away. Okay, ದಯವಿಟ್ಟು ಮರಿಬೇಡಿ. ಬಾಯ್.
ಬಾಯ್.
ಬಿಡೋ ಮಗ, ಅವನ ಮಕ್ಕ ನೋಡೋಕ್ಕಾಗದೆ ನಾನೇ ಕೆಲಸ ಬಿಟ್ಬಿಟ್ಟೆ. ಆಯ್ತಿರು, ನಮ್ಮ ಹುಡುಗಿ ಗುರಾಯಿಸ್ತವಳೆ, ಆಮೇಲೆ ಕಾಲ್ ಮಾಡ್ತೀನಿ.
Sir, order.
ಏನು ಬೇಕು?
ವಿಷಯ ಇದೆಯಾ?
ಇದೆಯಾ?
ಇಲ್ಲ ಸರ್, ಶುಗರ್ ಇದೆ.
ಇಲ್ವಂತೆ. 2 ಕ್ಯಾಪಿಚಿನೋಸ್, ಚಿಕ್ಕದಾಗಿ ಹಾರ್ಟ್ ಶೇಪ್ ಹಾಕ್ಕೊಡಿ.
Okay sir, thank you.
Thank you.
Heart ಯಾಕೆ?
ನಿನ್ನ ಹಾರ್ಟ್ ನನಗೆ, ನನ್ನ ಹಾರ್ಟ್ ನಿನಗೆ.
ನಿಂದು ಲೇ ಆಫ್ ಆಗಿದೆ, ಜಾಬಿಂದ ತೆಗ್ದಿದ್ದಾರೆ, ಒಂಚೂರು ಸೀರಿಯಸ್ನೆಸ್ಸೇ ಇಲ್ಲ ಅಲ್ಲ ನಿಂಗೆ?
ನನಗೆ 3 ಸತಿ best employee of the month award ಕೊಟ್ಟಿದ್ರು. ನನ್ನ ಪ್ರಾಜೆಕ್ಟ್ ಲೀಡರ್ ಅವನ ಕೆಲಸ ಹೋಗುತ್ತೋ ಅನ್ನೋ ಭಯಕ್ಕೆ ನನ್ನನ್ನು ಲೇ ಆಫ್ ಮಾಡಿದ್ದಾನೆ. ಕೆಲಸ ಹೋದ್ರೆ ಏನು, ನನಗೆ ನೀನಿದೆಯಲ್ಲ ಅಷ್ಟು ಸಾಕು.
ನಿಂಗೆ ನನ್ನ ಪ್ರಾಬ್ಲಮ್ಮೇ ಅರ್ಥ ಆಗ್ತಿಲ್ವಾ? ನನ್ನ ಕಸಿನ್ ಬರ್ತಿದ್ದಾನೆ UKಯಿಂದ, ನನ್ನ ಅಪ್ಪ ಅಮ್ಮನಿಗೆ ಅವನ ಮೇಲೆ ಕಣ್ಣು.
ಕಸಿನ್ ಜೊತೆ ಮದ್ವೆನಾ? ಅದೆಂಗೆ ಸಾಧ್ಯ?
ಮಾವನ ಮಗ ಕಣೋ.
ಹಂಗೇಳ್ ಕನ್ನಡದಲ್ಲಿ. ಇಂಗ್ಲೀಷಲ್ಲಿ ಎಲ್ರೂ ಕಸಿನ್ಸ್ ಅಪ್ಪ. ಕನ್ನಡದಲ್ಲಿ ನೋಡು, ಅತ್ತೆ ಮಗ, ಮಾವನ್ ಮಗ, ಚಿಕ್ಕಪ್ಪನ ಮಗ, ದೊಡ್ಡಪ್ಪನ ಮಗ.
ಆಯ್ತಾಯ್ತಾಯ್ತು, ಇನ್ನು ಒಂದು ತಿಂಗಳೊಳಗೆ ನಾವಿಬ್ರು ಒಂದಾಗಬೇಕು, ಇಲ್ಲಾಂದ್ರೆ ನಂಗೆ ಗೊತ್ತಿಲ್ಲ.
ಬಾಡಿ ಫುಲ್ ಹೀಟ್ ಆಗಿದೆ ಅನ್ಸುತ್ತೆ, ಕೂಲ್ ಮಾಡಿಸ್ಲಾ?
ಥೂ, ನಿಮ್ಮ ಹುಡುಗ್ರ ಬುದ್ಧಿ. ನನಗೂ ಅದೇ ಇಷ್ಟ, ಆದರೆ ಫಸ್ಟಿಗೆ ಸೆಟ್ಲ್ ಆಗು ಕಣೋ, ಒಂದು ಜಾಬಿಗೆ ಸೇರ್ಕೋ. ನೀನೆಂಥದ್ದು ಸ್ಟಾರ್ಟಪ್ ಹೇಳ್ತಿದ್ಯಲ್ಲ, ಸ್ಟಾರ್ಟಪ್ ಶುರು ಮಾಡಿ, ನಿನಗೆ ಸ್ಟಾರ್ಟಪ್ ಶುರು ಮಾಡಿ.
ಸ್ಟಾರ್ಟಪ್ ಶುರು ಮಾಡೋಕ್ಕಾದಷ್ಟು ಈಸಿ ಅಲ್ಲ ಮಾಯಾ. ಅದಕ್ಕೆ ಇನ್ವೆಸ್ಟ್ಮೆಂಟ್ ಬೇಕು, ಮ್ಯಾನೇಜ್ಮೆಂಟ್ ಬೇಕು, ಎಂಪ್ಲಾಯೀಸ್ ಬೇಕು. ಅದಕ್ಕೆಲ್ಲ ನಾನು ಸಿದ್ಧತೆ ಮಾಡ್ಕೊಂಡಿಲ್ಲ.
ನಾನಿದ್ದೇನಲ್ಲ, ನಾನು ಜಾಯ್ನ್ ಆಗ್ತೀನಿ. ನಾವಿಬ್ರು ಒಟ್ಟಿಗೆ ಕೆಲಸ ಮಾಡುವಾಗ ಅಪ್ಪ ಅಮ್ಮನಿಗೆ ಕನ್ವಿನ್ಸ್ ಮಾಡ್ಲಿಕ್ಕೆ ಸಹ ಸುಲಭ ಆಗ್ತದೆ.
ರೀ, ನೀರಿಗೆ ಪಾಚಿ ಹೇಗಾಗಲ್ವೋ ಕನ್ನಡಿಗರಿಗೆ ಕನ್ನಡ ಆಗಲ್ಲ. ಅಲ್ಲ, ಕನ್ನಡದಲ್ಲಿ 5 ಬುಕ್ಕು ಬರೆದಿದ್ದೀನಿ, ಒಬ್ನು ಒಂದು ಬುಕ್ಕು ಓದಲಿಲ್ಲ. ಅದಕ್ಕೆ ಈ ಸಲ ಇಂಗ್ಲೀಷ್ನಲ್ಲಿ ಎಸ್ಟಾಬ್ಲಿಷ್ ಆಗೋಣಂತಿದ್ದೀನಿ. ಏನು ನನಗೆ ಇಂಗ್ಲೀಷ್ ಬರಲ್ವಾ? ಕಲಿಯೋಣ ಬಿಡ್ರಿ, ನೋಡ್ತಾ ಇರ್ರಿ. ಇಂಗ್ಲೀಷ್ ಕಲಿತೆ ಕಲಿತೀನಿ, ಎಸ್ಟಾಬ್ಲಿಷ್ ಆಗೇ ಆಗ್ತೀನಿ. ನೆಕ್ಸ್ಟು ಜೂನಿಯರ್ ಶೇಕ್ಸ್ಪಿಯರ್ ನಾನೇ. ಹಲೋ, ನನ್ನ ಮಗ ಕಟ್ ಮಾಡಿಬಿಟ್ಟ.
ಸರ್, ಏನಾದರೂ ಬೇಕಾ?
Yo, talk me English, okay?
Okay sir, we have pizzas, continental dishes, sizzlers, lemon green coffee, light white and filter coffee. What you like to have, sir?
1 2,
Do you like to have any additional toppings, sir?
your choice.
ಏಯ್, ಯಾರಲ್ಲಿ?
Sorry sir.
ಎಷ್ಟೊತ್ತಾಯ್ತು ರೀ? ಹಾಂ, ಎಷ್ಟೊತ್ತಾಯಿತು? ಯಾರು ಹೇಳೋರು ಕೇಳೋರು ಯಾರು ಇಲ್ವಾ ಇಲ್ಲಿ? ನನ್ನ ಕಂಪನಿದ ಇಷ್ಟೊತ್ತು ಒದ್ದು ಓಡಿಸ್ತಾ ಇದ್ದೆ.
Sorry sir, staff ಕಮ್ಮಿ ಇದ್ದಾರೆ.
ಸ್ಟಾಫ್ ಕಮ್ಮಿ ಇದ್ರೆ cafe ಬಂದ್ ಮಾಡ್ಕೊಂಡು ಹೋಗಿ, ಅದು ನನ್ನ ಪ್ರಾಬ್ಲಮ್ ಅಲ್ಲ. ಇರ್ರೆಸ್ಪಾನ್ಸಿಬಲ್ ಇಡಿಯಟ್.
ಸರ್, ಆರ್ಡರ್ ಹೇಳಿ ಸರ್.
ಒಂದು ಮಸಾಲ ಟೀ ಕೊಡಿ.
ಟೀ ಇಲ್ಲ ಸರ್, ಕಾಫಿ ಅಷ್ಟೇ ಇದೆ.
ಅದೂ ಇಲ್ವಾ? ಸರಿ, ನಿಮ್ಮ ಹತ್ರ ಅದೇನಿದೆಯೋ ಅದನ್ನೇ ಕೊಡಿ.
Thank you sir.
ನೋಡುದ್ಯಾ ಕಾಮ್ರೇಡ್, ಹಣದ್ ದುರಂಕಾರ. ದುಡ್ಡಿರೋರು ಹೇಗೆ ಬಡವ್ರನ್ನ ಶೋಷಣೆ ಮಾಡ್ತಿದ್ದಾರೆ.
ಇಲ್ಲ ಕಾಮ್ರೇಡ್, ಇಲ್ಲ. ಈ ದೇಶದಲ್ಲಿ ಕ್ರಾಂತಿ ಆಗಲೇಬೇಕು.
ಕಾಮ್ರೇಡ್, ಇಲ್ಲಿ ಸಮಾನತೆ ಅನ್ನೋದೇ ಇಲ್ಲ. ಎಲ್ರ ಕೈಲಿ ದುಡ್ಡಿರೋ ಥರ ಆಗ್ಲೇಬೇಕು.
ರಿಸರ್ವ್ ಬ್ಯಾಂಕಲ್ಲಿರೋ ದುಡ್ಡೆಲ್ಲ ದೋಚಿ ಯಾರ ಹತ್ರ ಇಲ್ವೋ ಅವ್ರಿಗೆಲ್ಲ ಹಂಚ್ಬಿಡ್ಬೇಕು, ಆವಾಗ ಸರಿಯಾಗುತ್ತೆ.
ಮಾಡ್ಬಿಡ್ತಾನೆ ದೊಡ್ಡ ಮನುಷ್ಯ. ಏನೆಲ್ಲ ಅಲ್ಲಿ ನಿದ್ದೆ ಮಾಡ್ತಿರ್ತಾರ? ಸೆಕ್ಯೂರಿಟಿ ಏನು ಕತ್ತೆ ಕಾಯ್ತಿರ್ತಾನ? ನೀನು ಒಳಗಡೆ ಹಾಕಿ ರುಬ್ಬಿಡ್ತಾನೆ ಅಷ್ಟೇ.
ಆಗ್ಲಿಲ್ಲ ಅಂದ್ರೆ ರಿಸರ್ವ್ ಬ್ಯಾಂಕಿಗೆ ಬಾಂಬ್ ಹಾಕ್ಬಿಡ್ತೀನಿ ಕಾಮ್ರೇಡ್. ರಿಸರ್ವ್ ಬ್ಯಾಂಕಿಗೆ ಆಗ್ಲಿಲ್ಲ ಅಂದ್ರೂ ಯಾವ್ದಾರ ಒಂದು ಕೋಆಪರೇಟಿವ್ ಬ್ಯಾಂಕ್ ಆದ್ರೂ ಬಾಂಬ್ ಹಾಕ್ತೀನಿ ಕಾಮ್ರೇಡ್, ಬಾಂಬ್ ಹಾಕ್ತೀನಿ.
ಕಾಮ್ರೇಡ್, ಬ್ಯಾಂಕಿಗೆ ಬಾಂಬ್ ಹಾಕೋದ್ರಿಂದ ಏನೂ ಆಗಲ್ಲ. ಅದಕ್ಕೆಲ್ಲ ಅಧಿಕಾರ ಇರಬೇಕು, ಪೊಲಿಟಿಷಿಯನ್ ಆಗಿರಬೇಕು. ಎಲ್ಲ ಆಡಳಿತ ನಮ್ಮ ಕೈಲಿರಬೇಕು. ಕಾಮ್ರೇಡ್, ಅಧಿಕಾರ ಬೇಕು ಅಂದರೆ ದುಡ್ಡಿರ್ಬೇಕು.
ಮೇಡಮ್, ಲಾಸ್ಟ್ ಟೈಮಿಂದು 50 ರೂಪಾಯಿ ಬಾಕಿ ಇದೆ.
ಇಡೀ ದೇಶನೇ ಸಾಲದಲ್ಲಿದೆ, ಇನ್ನ ನಾನು ನೀನು ಯಾವ ಲೆಕ್ಕ? ಹೋಗಿ ಎರಡು ಟೀ ತಗೊಂಡ್ಬಾ.
ಟೀ ಇಲ್ಲ, ಕಾಫಿ ಅಷ್ಟೇ ಇದೆ.
ಸರಿ, ಕಾಫಿನೇ ತಗೊಂಡ್ಬಾ ಎರಡು.
ಈ ಸಲ ಪೇಮೆಂಟ್ ಕೊಟ್ಟಿಲ್ಲ ಆದರೆ ನಾವು ಹೊರಗೆ ಹೋಗಕ್ಕೆ ಬಿಡಲ್ಲ ನಿಮಗೆ.
ಆಯ್ತಮ್ಮ, ಹೊರಡು.
ಛೇ, ನೋಡುದ್ರ ಕಾಮ್ರೇಡ್, ನಾವು ನೀವು ಕ್ರಾಂತಿ ಮಾಡೋಣ ಅಂದ್ರೆ 50 ರೂಪಾಯಿಗೆ, ಬರೀ 50 ರೂಪಾಯಿಗೆ ನಮ್ಮನ್ನೇ ಹಿಡಿದಿಟ್ಕೊಳ್ತಾರಂತೆ. ಛೇ, ಕ್ರಾಂತಿ ಆಗ್ಲೇಬೇಕು ಕಾಮ್ರೇಡ್, ಕ್ರಾಂತಿ ಆಗ್ಲೇಬೇಕು.
ಎರಡೇ ಇರೋದು, ಒಂದು ಸತ್ಯ, ಇನ್ನೊಂದು ನಂಬಿಕೆ. ತಾಯಿ ಅನ್ನೋದು ಸತ್ಯ, ತಂದೆ ಅನ್ನೋದು ನಂಬಿಕೆ. ಈಗ ದೇವ್ರಂತನೂ ಒಬ್ಬ ಇದ್ದಾನೆ. ಒಳ್ಳೇದು ಮಾಡಿದ್ರೆ ಒಳ್ಳೇದಾಗತ್ತೆ, ಸತ್ಯಮೇವ ಜಯತೆ, ಇವೆಲ್ಲ ನಂಬಿಕೆಗಳು ಮಾತ್ರ. ಆದರೆ ಅದು ನಿಜಾನಾ? ಒಳ್ಳೆತನ ಅನ್ನೋದು ಮುಖವಾಡ. ಒಂದು ಅವಕಾಶ ಸಿಕ್ಕರೆ ಸಾಕು, ಅದು ಕಳಚಿ ಬೀಳುತ್ತೆ. ನಿಜವಾದ ರೂಪ ಏನು ಅಂತ ಗೊತ್ತಾಗತ್ತೆ.
ಅಭಿ ಬ್ರೋ.
ಹೇಳ್ ಬ್ರೋ.
ಆ doctor bro, Raghu wine store, ಇವರೆಲ್ಲ ಎಷ್ಟು ಕಾಸು ಮಾಡ್ತಿದ್ದಾರೆ ಬ್ರೋ? ಇಂಟರ್ನೆಟ್ಟಲ್ಲಿ ಎಷ್ಟು ಕಾಸು ಮಾಡ್ಬೋದು ಗೊತ್ತಾ ಬ್ರೋ?
ಬ್ರೋ, ಡಾಕ್ಟ್ರ್ ಬ್ರೋಗೆ ಸ್ಟಾರ್ಟಿಂಗಲ್ಲಿ ಅವ್ರ ಅಪ್ಪ ಸಪೋರ್ಟ್ ಮಾಡಿದ್ರು, ಅದಕ್ಕೆ ಅವನು ಸ್ಟಾರ್ಟಿಂಗಲ್ಲಿ ಆ ಥರ ಎಲ್ಲ ಮಾಡ್ದ. ಆಮೇಲೆ ಅವನ ದುಡ್ಡಲ್ಲೇ ಅವನೇ ಇವಾಗ ದೇಶ ಎಲ್ಲ ಸುತ್ತಾಡ್ತಾ ಇದೀನೋ ಗೊತ್ತಾ?
ಏನು ಬ್ರೋ ನಿಮ್ಮಪ್ಪ ಊರವ್ರಿಗೆಲ್ಲ ಕಾಸು ಕೊಡ್ತಾರೆ, ಅದೇ ನೀವು ಕೇಳಿದ್ರೆ ಕಮೋಡಲ್ಲಿ ಕೂತ್ಕೊಂಡ್ರೆ ತೊಳ್ಕೊಳಕ್ಕೆ ಬರೋಲ್ಲ, ನಾನೇನಕ್ಕೆ ಇವನಿಗೆ ಕಾಸು ಕೊಡ್ಬೇಕಂತಾರಲ್ಲ ಬ್ರೋ. ನನಗೆ ತುಂಬ ಹರ್ಟ್ ಆಯಿತು ಬ್ರೋ.
ಏನು ಮಾಡೋದು ಬ್ರೋ, ನನಗೂ ಬೇರೆ ಡ್ಯಾಡಿ ಇರಬೇಕಾಗಿತ್ತು. ಆವಾಗ ನಾನು ಬೇರೆಯವ್ರ ಥರ ಕಂಟ್ರಿಗಳು, ಐಲ್ಯಾಂಡ್ಗಳು ಎಲ್ಲ ಸುತ್ತಾಡ್ಬೋದಾಗಿತ್ತು. ಆದರೆ ಏನು ಮಾಡೋಣ, ನಾನು ಮನೆಗೆ ಕೊತ್ತಂಬರಿ ಸೊಪ್ಪು ತೊಗೊಂಡೋದ್ರೇ ಒಳ್ಳೆ ಗಾಂಜಾ ಸೊಪ್ಪು ತಂದಿರೋ ಥರ ನೋಡ್ತಾರೆ ನಮ್ಮಪ್ಪ. ಇನ್ನು ಕಾಸು ಕೊಡ್ತಾನಾ?
Sir, order.
Excuse me, ನಿಮಗೆ ಡ್ಯಾನ್ಸ್ ಮಾಡೋಕ್ಕೆ ಬರುತ್ತಾ?
ವಾಟ್?
ನಾವು social media influencers, you can collaborate with us, ನಿಮಗೆ ಹೆಲ್ಪ್ ಆಗುತ್ತೆ.
ಆರ್ಡರ್ ಇದ್ದರೆ ಹೇಳಿ sir.
Bro, why bro? I mean just why? ನಿಂಗೆ ಬೇಕು ಅಂದರೆ ಪೂಜಾನೇ ಖರ್ಚು ಮಾಡ್ಸೋಣ bro.
Which Pooja bro?
Pooja Hegde bro.
Pooja Hegde.
Two coffee latte ಕೊಡಿ.
Thank you sir.
Sorry Varsha, late ಆಯಿತು ಕಣೆ. Thanks for handling.
ಪ್ರತಿ ಸಲ ಲೇಟ್ ಬರ್ತೀಯಲ್ಲ, ಪ್ರತಿ ಸಲ ನಾನೇ ಆರ್ಡರ್ ತಗೋಬೇಕು, ನಾನೇ ಹೋಗಬೇಕು. ಅವ್ನು ಹೇಗೆ ಬೈದ ಗೊತ್ತಾ?
ಅಯ್ಯೋ, ಅವ್ನು ಮತ್ತೆ ಬಂದ. ಪಾಪ, ಮನೇಲಿ ಹೆಂಡತಿ ಕಾಟ ಇರಬೇಕು.
ಅಯ್ಯೋ ಪಾಪನ, ಪಾಪಿ ನನ್ನ ಮಗ ಬೈದ ಕಣೋ. ಇರ್ಲಿ ಬಿಡು, ನೀನ್ಯಾಕೆ ಲೇಟ್ ಬಂದೆ?
ನನ್ನ ಪರಿಸ್ಥಿತಿ ನಿಂಗೆ ಗೊತ್ತಲ್ಲ. ನನ್ನ ಹೆಂಡತಿ ಡೈವರ್ಸ್ ಕೊಡು ಕೊಡು ಅಂತ ಮನೆಯಲ್ಲಿ ಹೆದರ್ಸ್ತಾ ಇದ್ದಾಳೆ. ಕೊಡದೇ ಇದ್ರೆ ಅಬ್ಯೂಸ್ ಕೇಸ್ ಹಾಕಿ ಒಳಗಡೆ ಹಾಕ್ಸ್ತೀನಿ ಅಂತಿದ್ದಾಳೆ. ಸೆಟಲ್ಮೆಂಟ್ ಅಂತ ಹೋದ್ರೆ ಅಲ್ಲಿ ಮನೆ ಹೆಸರಲ್ಲಿ ತಿಂಗಳಿಗೆ 50,000 ಕೊಡು ಅಂತ ಲಾಯರ್ ಹೆದರ್ಸ್ತಾ ಇದ್ದಾನೆ. ನೀನೇ ಹೇಳು, ನಾನು ಎಲ್ಲಿ ನೇಣು ಹಾಕೊಂಡು ಸಾಯ್ಲಿ ಅಂತ. ನಿನ್ನ ಹತ್ರ ಏನಾದರೂ ದುಡ್ಡಿದ್ರೆ ಸಾಲ ಅಂತ ಅದನ್ನ ಕೊಡು.
ಅಯ್ಯೋ ಸಾಲನ, ನನ್ನ ಹತ್ರ ಹಣ ಇದ್ರೆ ನಾನೇ ಕಿಲಿರ್ತಿದ್ದೆ. ತಮ್ಮನಿಗೆ ಹುಷಾರಿಲ್ಲ, ಅಪ್ಪ ಇಲ್ಲ, ಅಮ್ಮ ಗಾರ್ಮೆಂಟ್ಸಲ್ಲಿ ವರ್ಕ್ ಮಾಡ್ತಿದ್ದಾರೆ. ನನಗೂ ಫಾರಿನಲ್ಲಿ ಸೆಟಲ್ ಆಗಬೇಕಂತ ಆಸೆ ಇದೆ. ಏನು ಮಾಡಲಿ ಹೇಳು? ನನ್ನ ಹತ್ರ 50-60 ಲಕ್ಷ ಇದ್ರೆ ನೆಮ್ಮದಿಯಾಗಿರ್ಬೋದಿತ್ತು.
ಲೇ, ಕೇಳೋದಾದ್ರೂ ಒಂದು ಕೋಟಿ ರೂಪಾಯಿನಾದ್ರೂ ಕೇಳ್ಕೊ, ಯಾವನಾದ್ರೂ ಕೊಡ್ತಾನಾ? ಕನ್ಸು ಯಾವಾಗಲೂ ದೊಡ್ಡದಾಗಿರ್ಬೇಕು.
ತಗೋ ಆರ್ಡರ್.
ನಮ್ಮ ಸ್ಟಾರ್ಟಪ್ ಕಂಪನಿನ ಶುರು ಮಾಡೋಕ್ಕೆ ಸುಮಾರು 30ರಿಂದ 40 ಲಕ್ಷ ಬೇಕು. ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ರೇ ಭಯ ಆಗ್ತಿದೆ. ಏನು ಮಾಡೋದು?
ಈಗ ನಾರಾಯಣ್ ಮೂರ್ತಿ, ಸುಧಾಮೂರ್ತಿ ಹೀಗೆ ಹೇಳಿದಿದ್ರೆ ಇವತ್ತು ಇನ್ಫೋಸಿಸ್ ಇರ್ತಿತ್ತಾ?
Sir, your order sir.
ಇರ್ತಿತ್ತಾ?
Thank you.
Thank you. We have to do something by hook or crook. ಹೌದು, ನೆಕ್ಸ್ಟ್ ವೀಕ್ ಏನು ಪ್ಲ್ಯಾನ್?
ನೆಕ್ಸ್ಟ್ ವೀಕ್ ಏನು ಸಲ್ಮಾನ್ ಖಾನ್ ಮೂವಿ ರಿಲೀಸಾ? <laughs> ನನ್ನ ಬಂಗಾರದ ಹುಟ್ಟಿದ ದಿನಾನ ನಾನು ಹೆಂಗೆ ಮರೀಲಿ ಹೇಳು?
ನನಗೇನು ಗಿಫ್ಟ್ ಕೊಡ್ತೀಯಾ?
ಸದ್ಯಕ್ಕೆ ಒಂದಷ್ಟು ಬ್ಯಾಲೆನ್ಸ್ ಸಿಕ್ಕಿದ್ದೀನಿ, ಯೋಚನೆ ಮಾಡಬೇಕು. ನಿನ್ನ ಮನ್ಸಲ್ಲೇನಿದೆ?
ಅದು ಲಾಸ್ಟ್ ವೀಕ್ ನನ್ನ ಫೋನ್ ಬಿದ್ದು ಕ್ರ್ಯಾಕ್ ಬಂದಿದ್ದಲ್ಲ, ನನಗೊಂದು ಹೊಸ ಫೋನ್ ತೆಗ್ಸಿಕೊಡ್ತೀಯಾ?
ಫೋನಾ? ಕೇಕು, ಲಾಂಗ್ ಡ್ರೈವ್ ಏನು ಬೇಡವಾ?
ನಿನ್ನ ಡಕೋಟಾ ಬೈಕಲ್ಲಿ ನಿಂಗೆ ಲಾಂಗ್ ಡ್ರೈವ್ಗೆ ಹೋಗ್ಬೇಕಾ? ಸ್ಟಾರ್ಟ್ ಆಗತ್ತಾ ಅದು?
ಇನ್ನೇನು ಮತ್ತೆ ನಿನಗೆ ಕಾರ್ ತೊಗೊಂಡು ಬರಲಾ?
ಹಾಂ, ತಗೊಂಡು ಬಾ. ಸೇಫು ಇರುತ್ತೆ, ಪ್ರೈವಸಿನೂ ಇರುತ್ತೆ, ಮಜಾನೂ ಬರುತ್ತೆ.
ಓ ದೇವ್ರೇ, ನಿನ್ನನ್ನು ಮೇಂಟೈನ್ ಮಾಡೋಕ್ಕೆ ತುಂಬ ಕಷ್ಟ.
ಸರ್ ಸರ್ ನೆಕ್ಸ್ಟ್ ಮಂತ್ ಕೊಟ್ಬಿಡ್ತೀನಿ ಸರ್, ಡೆಫಿನೆಟಾಗಿ ನಿಮ್ಮ ಹಣ ವಾಪಸ್ ಕೊಟ್ಬಿಡ್ತೀನಿ ಸಾರ್. ಇಂಗ್ಲೀಷ್ನಲ್ಲಿ ಬುಕ್ ಬರೆದು ಪಬ್ಲಿಷ್ ಮಾಡ್ತಿದ್ದೀನಿ, ಹಿಂಗೆ ಪ್ರಿಂಟ್ ಆಗ್ತಿದ್ದಂಗೆ ಹಂಗೆ ಬರ್ತಾ ಇದ್ದಂಗೆ ಹಿಂಗೆ ಕೊಟ್ಬಿಡ್ತೀನಿ. ಹಾಂ ಸಾರ್, ಇಂಗ್ಲೀಷ್ನಲ್ಲಿ ಮಾತಾಡಿ ಸರ್, ಕನ್ನಡದಲ್ಲಿ ಯಾಕೆ ಅಮ್ಮ ಅಕ್ಕ ಅಂತ ಬೈತೀರಾ? ನಾನು ಇಂಗ್ಲೀಷ್ ಕಲ್ತಂಗೆ ಆಯ್ತದೆ. ಹಲೋ, ಇಂಗ್ಲೀಷ್ ಅಂತ ಮಾತಾಡ್ತಿದ್ದಂಗೆ ಕಟ್ ಮಾಡಿಬಿಟ್ಟ.
Your order sir.
Yo, how eat this?
Sir, ಬಾಯಿಂದ ತಿನ್ಬೋದು ಸರ್.
ಲೋ, ಬಾಯಲ್ಲಿ ತಿನ್ನೋದು ಅಂತ ನನಗೂ ಗೊತ್ತು, ಕೈಯಲ್ಲಿ ತಿನ್ನೋದಾ ಇಲ್ಲ ಫೋರ್ಕಲ್ಲಿ ಚುಚ್ಕೊಂಡು ತಿನ್ನೋದಾ ಇಲ್ಲ ಕಡ್ ತಿನ್ನೋದಾ ಅದನ್ನ ಹೇಳು.
ಪರವಾಗಿಲ್ಲ ಸರ್, ಕೈಯಿಂದನೇ ತಿನ್ಬೋದು ಸರ್.
ಹೋಗು. ಹಲೋ ಗೂಗಲ್ ಟ್ರಾನ್ಸ್ಲೇಟರ್, ಲೌಡಿ K ball in English please.
Sorry, not able to understand your word.
ಥೋಳಮ್ಮ.
Your order sir.
ಏಯ್ Idiot,
Sorry sir. Sir.
ಬುದ್ಧಿಗಿದ್ದಿಲ್ವೇ ನಿಂಗೆ?
ಹಾಂ, ಅಯ್ಯೋ ದೇವ್ರೆ.
150 ಕೋಟಿ ರೂಪಾಯಿ ಆಸ್ತಿ ಪೇಪರ್ ಏನ್ ಗುರಾಯಿಸ್ತಾ ಇದ್ಯಾ? Get lost.
ಏನ್ ಬ್ರೋ ಅವನಿಗೆ ಹಂಗೆ ಹೊಡ್ದ್ಬಿಟ್ಟ? ಹಣದ ಅಹಂ ಬ್ರೋ.
ಹೌದು ಬ್ರೋ, ದುಡ್ಡಿದ್ರೆ ಏನು ಬೇಕಾದರೂ ಮಾಡ್ಬೋದು ಬ್ರೋ.
ಕರೆಕ್ಟು ಬ್ರೋ, ಹಣ ಇರಬೇಕು.
ಏನಿಲ್ಲ ಅಂದ್ರು ಬ್ರೋ, ತಿಂಗಳಿಗೊಂದು 30ರಿಂದ 40 ಲಕ್ಷ ಇದ್ದರೆ ಫುಲ್ಲು ಜಾಲಿ ಜಾಲಿ ಬ್ರೋ.
30ರಿಂದ 40 ಲಕ್ಷನಾ? ಮಿನಿಮಮ್ 60 ಲ್ಯಾಕ್ಸ್ ಇದ್ರೆ ಜಾಲಿಯಾಗಿರ್ಬೋದು ಬ್ರೋ.
ಕಾಮ್ರೇಡ್, ಯಾರನ್ನಾದ್ರೂ ಕಿಡ್ನಾಪ್ ಮಾಡಿ ಆದ್ರೂ ದುಡ್ಡು ಮಾಡ್ಬೇಕು.
ಕಾಮ್ರೇಡ್, ಇವನೇ ತಕೊಳ್ಳೋಣ.
ಕಾಮ್ರೇಡ್, ಟೆಂಟ್ ಕೆಫೆನಲ್ಲಿ ಕಾಫಿ ಕುಡಿಯೋನ ಕಿಡ್ನಾಪ್ ಮಾಡಿದ್ರೆ ಬರೀ 50ರಿಂದ 1 ಅಷ್ಟೇ. ಕಾಮ್ರೇಡ್, ಕಿಡ್ನಾಪ್ ಮಾಡಿದ್ರೆ ದುಡ್ಡಿರೋ ದೊಡ್ಡ ವ್ಯಕ್ತಿನ ಕಿಡ್ನಾಪ್ ಮಾಡಬೇಕು. ಆಗ 1 ಕೋಟಿ ಸಂಪಾದಿಸ್ಬೋದು.
Your order sir.
Thank you.
ಹೆದರ್ಬೇಡ, ಕ್ರಾಂತಿ ಹಾಗೇ ಆಗುತ್ತೆ.
Russian writer Fyodor Dostoevsky ಅವ್ರ ಬುಕ್ ಕ್ರೈಮ್ ಅಂಡ್ ಪನಿಷ್ಮೆಂಟಲ್ಲಿ "Can you be a murderer without any feelings?" ಅಂತ ಕೇಳಿದ್ದಾರೆ. ಯಾವ ಪಾಪ ಪ್ರಜ್ಞೆಯೂ ಇಲ್ಲದೆ ಕೊಲೆ ಮಾಡೋಕ್ಕಾಗತ್ತಾ?
ಇದು ಯಾವ ಟೇಬಲ್ದು?
ಇದು ನಿನಗೋಸ್ಕರ ಮಾಡಿದ್ದೆ. ರಿಲ್ಯಾಕ್ಸ್ ಆಗು, ಟೆನ್ಷನ್ ಆಗಬೇಡ, ಇವೆಲ್ಲ ಇದ್ದಿದ್ದೆ.
Thank you.
Brother, brother, please please.
Comrade, ಏನಾಯ್ತು ನೋಡಿ.
ಅಯ್ಯೋ ಸರ್, ಏನಾಯ್ತು ಸರ್?
Bro, corona ಆಗದೆ ಇದ್ರೆ ಸಾಕು ಬ್ರೋ.
ಅಯ್ಯೋ ಸರ್, ಸರ್ ಏನಾಯ್ತು ಸರ್? ಸರ್ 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 ಏನಾಯ್ತು ಸರ್? ಸರ್ ಅಯ್ಯೋ ಸರ್.
ವರ್ಷ, ಡಾಕ್ಟರ್ ಕಾಲ್ ಮಾಡಿ. ಸರ್ ಸರ್ ಏನಾಯ್ತು ಸರ್? ಸರ್ ಅಯ್ಯೋ sir sir sir.
Hello doctor, hello doctor, ರೂಪಾರವರ ಬೆಳಿಗ್ಗೆ ನಮ್ಮ cafe ಬಂದಿರಲ್ಲ, ನಮ್ಮ ಕಸ್ಟಮರ್ ಮೂರ್ಛೆ ಬಿದ್ದಿದ್ದಾರೆ, ನೀವು ಬರ್ತೀರಾ? ಪ್ಲೀಸ್ ಬರ್ತೀರಾ?
Oh, I think he smoked.
Sir, ಈ ಸ್ಮೋಕ್ಡ್ ಅಂದ್ರೇನು?
ಅದೇ ಹೊಗೆ ಆಡಿಸ್ಕೊಂಡಿದ್ದಾನೆ.
ಅಯ್ಯೋ, ಸತ್ತೇ ಹೋಗ್ಬಿಟ್ರಾ?
ಅಯ್ಯೋ ಬ್ರೋ, ರೆಕಾರ್ಡ್ ಮಾಡಿದ್ರಾ?
ರೆಕಾರ್ಡಾ? ರೆಕಾರ್ಡ್ ಯಾಕೆ ಬ್ರೋ?
ಬ್ರೋ, ಅವ್ನು ಸಾಯ್ಬೇಕಾದ್ರೆ ಲೈವಲ್ಲಿ ರೆಕಾರ್ಡ್ ಮಾಡಿದ್ರೆ ಎಷ್ಟು ವ್ಯೂಸ್ ಆಗೋದು ಗೊತ್ತಾ ಬ್ರೋ?
ಓ ಶೆಟ್, ಮನೇಲಿದ್ರೆ ನಮ್ಮ ಅಪ್ಪನೂ ಸಪೋರ್ಟ್ ಮಾಡಲ್ಲ, ಆ ದೇವರು ಸಪೋರ್ಟ್ ಮಾಡಲ್ಲ. ಈ ನನ್ನ ಮಗನಿಗೆ ಏಳು ಸಾಯಕ್ಕೇನಾಗಿತ್ತು?
ನೋಡಿದ್ರ ಕಾಮ್ರೇಡ್, ಬಡವ್ರು ಶೋಷಣೆ ಮಾಡಿದ್ರೆ ಏನಾಗುತ್ತೆ ಅಂತ.
ಕಾಮ್ರೇಡ್ ಸತ್ತು ಉಳ್ಕೊಂಡ, ಇಲ್ಲ ಅಂದಿದ್ರೆ ಕ್ರಾಂತಿಗೋಸ್ಕರ ನಾನೇ ಕೊಂದಾಕ್ಬಿಡ್ತಿದ್ದೆ.
ವೆಂಕಟೇಶ್, ಇಲ್ಲಿ ಏನೋ ಇದೆ.
ಏನದು? ಅಡ್ರೆಸ್ಸಾ?
Lottery ticket.
Number ಎಷ್ಟು?
669009.
What happen?
ಏನ್ ಮೇಡಮ್, ಇಲ್ಲಿ ಸತ್ತೋಗಿದ್ದಾರೆ, ನೀವು ನಗಾಡ್ತಿದ್ದೀರಾ?
ಇವನು 10 ಕೋಟಿ ಗೆದ್ದಿದ್ದಾನೆ.
10 ಕೋಟಿನಾ?
ನೋಡಿ, ಆ ಬೋರ್ಡ್ ಮೇಲೆ ಬರೆದ್ ಬಂದಿದ್ದಾನೆ. ಗೆಲ್ಲೋದ್ ಗೆದ್ದ, ಆದ್ರೆ ಅನುಭವಿಸಕ್ ಯೋಗ ಇಲ್ಲ ಇವನಿಗೆ.
ಮಾಯಾ.
I I
ಕನ್ನಡದಲ್ಲಿ ಹೇಳ್ರಿ.
ಎಲ್ಲರೂ ಒಂದೊಂದು ಮೂಲೆಗೆ ಹೋಗ್ಬಿಟ್ರು, ನನ್ಗೆ ಯಾರು ಪಾರ್ಟ್ನರ್ ಇಲ್ಲ, ಅದಕ್ಕೆ.
ಸರಿ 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 ಸರಿ.
ಏರಾಕಿ ಹೋಗಿ ಮಾತಾಡು.
ನಾನೇನ್ ಮಾತಾಡ್ಲಿ?
ಬಂಡವಾಳಶಾಹಿಗಳ ಹಣ ಮುಖ್ಯವಾಗಿ ನಮಗ್ ಸೇರ್ಬೇಕು.
ಲೋ, ನಮ್ ಹಣ ಅಲ್ಲ ಕಣೋ,
ಲಾಟ್ರಿ ಹಣ. ಎಲ್ಲರಿಗೂ ಈಕ್ವಲಿ ಸ್ಪ್ಲಿಟ್ ಆದ್ರೆ ನಮ್ಮ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ.
ಹೇ, ಏನ್ ಮಾತಾಡ್ತಿದ್ಯಾ? ಅಲ್ಲಿ ಸತ್ತಿದ್ದಾನ ಅವನು, ಸತ್ತಿರೋರ್ ಹಣ ಕೇಳ್ತೀಯಾ?
ಅವ ಸತ್ತಿದ್ದಾನಾದ್ರೆ ನಾವು ಬದುಕಿದ್ದೇವಲ್ಲ.
ವರ್ಷ, ನನ್ನ ಕಷ್ಟ ಏನು ಅಂತ ಗೊತ್ತಲ್ವಾ ನಿಂಗೆ? ನಿನ್ನ ಬೈದ, ನನ್ನ ಹೊಡೆದ, ಅವನ ನೋಡು ಮೈ ಮೇಲೆ ಬಂಗಾರ ಹಾಕೊಂಡು ಹೇಗೆ ಬಿದ್ದಿದ್ದಾನೆ ಅಂತ.
ಆದ್ರೆ ಇಲ್ಲಿ ಇಷ್ಟೊಂದ್ ಜನ ಇದ್ದಾರೆ, ಹಣ ಹಂಚ್ಕೊಳಕ್ ಒಪ್ಕೊಳ್ತಾರ?
ಮಿನಿಮಮ್ 10% ಸಿಕ್ಕಿದ್ರು ಜಾಲಿಯಾಗಿರ್ಬೋದಿತ್ತು ಬ್ರೋ.
ಈ ಹಣ ಅವ್ರ ಮನೆಯವ್ರು ಸಿಗದೇ ಇದ್ರೆ ಅವರೆಲ್ಲರೂ ಆರಾಮವಾಗೇ ಇರ್ತಾರೆ. ನೀನ್ ಹೇಳು, ನಿನ್ ತಮ್ಮ ಹುಷಾರಾಗ್ತಾನಾ? ನೀನ್ ಫಾರಿನ್ ಹೋಗೋ ಕನ್ಸು ನನ್ಸಾಗುತ್ತಾ? ಅದೆಲ್ಲ ಇರ್ಲಿ, ನನ್ನ ಹೆಂಡತಿಗೆ ನಾನು ಕಾಸು ಕೊಡಬೇಕು, ಎಲ್ಲಿಂದ ತರಲಿ?
ನೀನೀಗ ಮಾತಾಡ್ತೀಯಾ? ನಾನು UK cousin ಜೊತೆ.
ಬೇಡ ಬೇಡ, ಇರು, ಮಾತಾಡ್ ಮಾಡ್ತೀನಿ.
ಯಾ ಯಾ, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು. ಒಪ್ತೆ ಹೋದ್ರೆ ಕ್ರಾಂತಿಗೋಸ್ಕರ ಕೊಲೆ ಮಾಡೋಣ ಕಾಮ್ರೇಡ್.
ನಾನು ಅದೇ ಯೋಚನೆ ಮಾಡ್ತಾ ಇದ್ದೀನಿ, ಯಾವುದಕ್ಕೂ ಕೋರ್ಸ್ ಮಾತಾಡೋಣ.
ಎಕ್ಸ್ಕ್ಯೂಸ್ ಮೀ, ಇವನು 10 ಕೋಟಿ ಗೆದ್ದಿದ್ದಾನೆ, ಅದನ್ನೆಲ್ಲ ನಾವು ಹಂಚ್ಕೊಂಡ್ರೆ ಅಲ್ಲ, ಬೇಡ ಅಂದ್ರೆ ಹೇಳಿ ಪರವಾಗಿಲ್ಲ, ಇವನ್ ಮನೆಗೆ ಫೋನ್ ಮಾಡಿ ಹೇಳ್ಬಿಡ್ತೀನಿ.
ಕ್ರಾಂತಿ ಚಿರಾಯಿ ಹೋಗ್ಬೇಕು ಮೇಡಮ್.
ಹಾ ಕಾಮ್ರೇಡ್, ಯಾವ ಸಾವು ಒಳ್ಳೇದಲ್ಲ, ಆದ್ರೆ ಈ ರೀತಿ ಸಾಯ್ಬಾರ್ದಿತ್ತು.
ಹೌದು comrade, very bad, very bad.
So sad, ಈ ರೀತಿ ಸಾಯ್ಬಾರ್ದಾಗಿತ್ತು.
I agree, very sad.
ತುಂಬಾ ಕೋಪ ಮಾಡ್ಕೋತಿದ್ದ, ಆದ್ರೂ ಪರವಾಗಿಲ್ಲ, ರೆಸ್ಟ್ ಇನ್ ಪೀಸ್.
ನಂದು ಅದೇ.
ಆದ್ರೂ ಬ್ರೋ, ಹಿಂಗೆಲ್ಲ ಸಾಯ್ಬಾರ್ದಾಗಿತ್ತು. What do you tell bro?
Yeah bro, my answer is same.
I also same feeling bro.
Anyway, ಇವನು 10 ಕೋಟಿ ಗೆದ್ದಿದ್ದಾನೆ, ನಾವು 10 ಜನ ಇದ್ದೀವಿ, ಒಬ್ರೊಬ್ರು ಹಂಚ್ಕೊಂಡ್ರು ಒಂದೊಂದು ಕೋಟಿ ಬರುತ್ತೆ.
Hello, Doctor Rupa is here. Where is the patient? Where is the patient? ನಾನು ನಿಮ್ಮನ್ನ ಸಾಯಕ್ ಬಿಡೋದಿಲ್ಲ. Where is the patient?
Patient ಇವರೇ ಪೇಷಂಟ್.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಎದೆ ನೋವು ಅಂತಿದ್ರು.
ರಿಲ್ಯಾಕ್ಸ್, ರಿಲ್ಯಾಕ್ಸ್. ಬೂಟ್ ತೆಗೀರಿ, ಉಸಿರಾಡಿ, ಬ್ರೀತ್ ತಗೊಳ್ಳಿ, ಬ್ರೀತ್ ಬ್ರೀತ್. ನಾನು ಹೇಳ್ದೆ ತಾನೆ ಪೇಷಂಟು ಶುಗರು ಪ್ರಾಬ್ಲಮ್ ಅಂತ. See?
Yes doctor, you are so brilliant.
ಏನು ಗಾಬರಿ ಆಗಬೇಡಿ, ನಾನು ನಿಮ್ಗೊಂದು ಇಂಜೆಕ್ಷನ್ ಹಾಕ್ತೀನಿ, ಎಲ್ಲ ಸರಿ ಹೋಗುತ್ತೆ.
ನನಗೆ ಎಕ್ಸ್ಟ್ರಾ ಚಾರ್ಜ್ ಕೊಡ್ಬೇಕು ನೀವು. ಅಮ್ಮ.
ಅಷ್ಟೇ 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 ಅಷ್ಟೇ. ನನ್ನ ಫೀಸು 500 ರುಪೀಸ್.
500?
ಬೇಕಾದರೆ 150 ರುಪೀಸ್ ಕನ್ಸೆಷನ್ ಮಾಡಿ 450 ಮಾಡ್ತೀನಿ. ಅಷ್ಟೇ ಅಲ್ಲ, ನಮ್ಮ ಕ್ಲಿನಿಕಲ್ಲಿ therapy, yoga, low fat diet ಎಲ್ಲ ಇರುತ್ತೆ, ಎಲ್ಲ ಮಾಡಿಸ್ತೀನಿ.
ಡಾಕ್ಟ್ರೇ, ಫೀಸ್ ಗೀಸ್ ಏನೂ ಇಲ್ಲ, ನಂದು ಎರಡು ಕನ್ನಡ ಬುಕ್ ಇದೆ, ತಗೊಳ್ಳಿ.
ಕನ್ನಡ ಬುಕ್?
ಮತ್ತೆ ಇನ್ನೇನು?
ಅದನ್ನ ಇಟ್ಕೊಂಡು ನಾನೇನ್ರಿ ಮಾಡ್ಲಿ?
ಬಿಡಿ ಮೇಡಮ್, ನಾನು ಕೊಡ್ತೀನಿ.
500 ಚಿಲ್ಲರೆ ಇಲ್ಲ.
ಪರವಾಗಿಲ್ಲ, keep it.
So friendly. Bye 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 bye
bye bye.
Close it fast yeah.
ಅಬ್ಬಾ ಕಾಮ್ರೇಡ್, ಸ್ಟಾಲಿನು ಲೆನಿನು ಎಲ್ಲ ನೆನಪಾಗ್ಬಿಟ್ರು ಕಾಮ್ರೇಡ್.
ಬ್ರೋ, ನನಗಂತೂ ನನ್ನ ಹಳೆ GFದು ಯಾವುದೋ ಹಳೆ BFದು ಓಪನ್ ಆಯ್ತು ಅನ್ಸ್ತು ಬ್ರೋ.
ಏನ್ ಸ್ಯಾಕ್ರಿಫೈಸ್?
ಮನೆಗೆ ಅಷ್ಟೊಂದು Xbox ಹಾಕ್ಸ್ಕೊಬಿಟ್ಟಿನಿ. ಈ ಲೈಫಲ್ಲಿ ಇನ್ನ ಏನೇನ್ ನೋಡ್ಬೇಕು ಗುರು.
ಕರ್ದದ್ ಯಾರು ಮಾರ್ರೆ?
ಇವನು ಯಾರಪ್ಪ?
ಅರೆ ನಾವೇ.
ಡಾಕ್ಟರ್ಗೆ ಯಾರು ಫೋನ್ ಮಾಡಿದ್ದು?
ಹೌದೌದು.
ಓ ಮೈ ಕಡೋಲೆ.
ಹೋಗ್ತಿದ್ದೆ. ಏಯ್, ಅದು ನನ್ನ ಲಾಟ್ರಿ ನಿನ್ನ ಹತ್ರ ಹೇಗೆ ಬಂತು? ಇಲ್ಲಿ ಕೊಡು.
ನಮಗೆ ಇವಾಗ ಇರೋದು ಎರಡೇ ಆಪ್ಷನ್ಸ್. ಒಂದು ಒಳ್ಳೆಯವರಾಗಬೇಕು, ಇಲ್ಲ ಅಂದರೆ ಶ್ರೀಮಂತರಾಗಬೇಕು. ನೀವೇ ಡಿಸೈಡ್ ಮಾಡಿ.
ಒಳ್ಳೇದು ಮಾಡಿದ್ರೆ ಒಳ್ಳೇದಾಗತ್ತೆ, ಸತ್ಯಮೇವ ಜಯತೆ, ಇವೆಲ್ಲ ನಂಬಿಕೆಗಳು ಮಾತ್ರ. ಆದರೆ ಅದು ನಿಜಾನಾ? ಒಳ್ಳೆತನ ಅನ್ನೋದು ಮುಖವಾಡ. ಒಂದು ಅವಕಾಶ ಸಿಕ್ಕರೆ ಸಾಕು, ಅದು ಕಳಚಿ ಬೀಳುತ್ತೆ. ನಿಜವಾದ ರೂಪ ಏನು ಅಂತ ಗೊತ್ತಾಗತ್ತೆ.